ಇವತ್ತು ನಿಮ್ಮ ಮುಂದೆ ಒಂದು ವಿಷಯ ಪ್ರಸ್ತುತಪಡಿಸ್ಬೇಕಾರೆ ನನಗೆ ಭಯಂಕರ ಸಿಟ್ಟು ಮತ್ತು ಬೇಸರ, ಅಷ್ಟ ಬೇಸರ ಐತಿ. ಇದು ಅಸಹಾಯಕತನದಿಂದ ಆಗೈತಿ. ಯಾಕಪ್ಪ ಅಂದ್ರೆ ಕಳೆದ ವಾರ ನಡೆದ ಬೆಳಗಾವಿ ಅಧಿವೇಶನದೊಳಗೆ ಕೊನೆಯ ದಿನ ವಿಧಾನ ಪರಿಷತ್ನಾಗ ಉಪಮುಖ್ಯಮಂತ್ರಿಗಳು ಈ ಮುಳುಗಡೆ ಆಗ್ತಕ್ಕಂಥ ಊರುಗಳಿಗೆ ಪುನರ್ವಸತಿ ಕೇಂದ್ರಕ್ಕಾಗಿ ಏನು ಜಾಗ ಗುರುತಿಸ್ಯಾರ, ಅವು ಎಂಟು ಹತ್ತು ಲಕ್ಷ ರೂಪಾಯಿ ಕಿಮ್ಮತ್ತಾಗುವಂತಲ್ಲಿ ಹತ್ತು ಕೋಟಿ ರೂಪಾಯಿ ಅವರಿಗೆ ಕೇಳ್ಯಾರ, ಅದು ಹೆಂಗೆ ಕೊಡೋಕೆ ಸಾಧ್ಯ ಐತಿ ಅಂತ ಹೇಳ್ಕೋತ ನಾವು ಒಂದೊಂದು ಕ್ಷೇತ್ರಕ್ಕೆ ನೂರಾರು ಕೋಟಿ ಖರ್ಚು ಮಾಡ್ತೀವಿ, ಅದರಿಂದ ವಾಪಸ್ ಸರ್ಕಾರಕ್ಕೆ ಒಂದೇ ಪೈಸಾ ಇನ್ಕಮ್ ಇಲ್ಲ ಅನ್ನುವಂಥ ಮಾತು ಹೇಳಿದರು. ಆ ವಿಷಯ ಮುಖ್ಯಮಂತ್ರಿಗಳ ಮಾತು ತಪ್ಪು ಮಾಹಿತಿಯಿಂದ ಕೂಡೈತೆ ಅಂತೇಳಿ ನಾ ಇನ್ನೊಮ್ಮೆ ಇನ್ನೊಂದ್ರಾಗ ಪ್ರೂಫ್ ಮಾಡ್ತೀನಿ. ಅದಕ್ಕೆ ಅದಕ್ಕಿಂತ ಮುಂಚೆ ಏನಪ್ಪ ಅಂದ್ರೆ ನಾವು ಮುಳುಗಡೆ ಸಂತ್ರಸ್ತರು, ನಮಗೆ ನ್ಯಾಯ ಸಿಗಬೇಕಂತೇಳಿ ನಾವು ಕಳೆದ ವರ್ಷ ಡಿಸೆಂಬರ್ನಾಗ ಅಧಿವೇಶನ ನಡೆದ ಟೈಮ್ನಾಗ ಬಾಗಲಕೋಟೆ ಡಿ ಸಿ ಆಫೀಸ್ ಎದುರಿಗೆ ಒಂದು ಅಹೋರಾತ್ರಿ ಧರಣಿ ಮಾಡಿದ್ದೀವಿ, ಅದೆಲ್ಲ ಗೊತ್ತಿರುವ ವಿಷಯ. ನಂತರ ಅಸೆಂಬ್ಲಿ ನಡೆದ ಹೊತ್ನ್ಯಾಗನ ಉಪ್ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅಲ್ಲಿ ಬೆಳಗಾವಕ್ಕೆಲ್ಲ ಸಂತ್ರಸ್ತರ ಮುಖಂಡರನ್ನ ಕರೆಸ್ಕೊಂಡು ಚರ್ಚೆ ಮಾಡಿ ನಮಗೆ ನೀರಾವರಿಗೆ ನಲ್ವತ್ತು ಲಕ್ಷ, ಒಣ ಬೇಸಾಯಿಗೆ ಮೂವತ್ತು ಲಕ್ಷ ಮುಳುಗಡೆ ಆಗುವಂಥ ಜಮೀನಿಗೆ ಕೊಡ್ತೀವಿ. ಆಮೇಲೆ ಹಿಂದಿನ ಸರ್ಕಾರ ಎರಡು ಹಂತ ಮಾಡಿತ್ತಲ್ಲ, ಅದನ್ನು ಕ್ಯಾನ್ಸಲ್ ಮಾಡಿ ಒಂದು ಹಂತ ಕೊಡ್ತೀವಿ ಅಂತ ಒಂದು ನಿರ್ಧಾರ ಮಾಡಿ ಹೇಳಿದರು. ಅದಾದಮೇಲೆ ಆಗಸ್ಟ್ ಸೆಪ್ಟೆಂಬರ್ ತಿಂಗಳನ್ಯಾಗ ಒಂದು ಏಳೆಂಟು ಮೀಟಿಂಗ್ ಕಂಟಿನ್ಯೂಸ್ ಆದವು. ಆಗಿ ಒಂದು ಏನು ನಿರ್ಧಾರ ಮಾಡಿದರು, ಒಂದೇ ಹಂತದಾಗ ಪರಿಹಾರ ಕೊಡೋದು, ಮುಳುಗಡೆಯಾಗುವ ಜಮೀನಿಗೆ ನೀರಾವರಿಗೆ ನಲ್ವತ್ತು, ಒಣ ಬೇಸಾಯಿಗೆ ಮೂವತ್ತು, ಕೆನಾಲ್ಗೆ ನೀರಾವರಿಗೆ ಮೂವತ್ತು, ಒಣ ಬೇಸಾಯಿಗೆ ಇಪ್ಪತ್ತೈದು, ಆಮೇಲೆ ಒಂದು ವರ್ಷಕ್ಕೆ ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಅನುದಾನ ಇಡುವುದು ಅಂಥೇಳಿ ಒಂದು ತೀರ್ಮಾನ ಮಾಡಿ ಅಕ್ಟೋಬರ್ ಒಂಬತ್ತನೇ ತಾರೀಕು ಆರ್ಡ್ರ್ ಮಾಡಿದರು. ಈ ಆರ್ಡ್ರ್ ಮಾಡಿದರು. ಮಾಡಿ ಅದಾದ ಮೇಲೆ ಹೋದ ವರ್ಷ ನಿರ್ಧಾರದಿಂದ ಈ ವರ್ಷದವರೆಗೆ ಕೃಷ್ಣಾ ನದಿಯೊಳಗೆ ಏಳ್ನೂರ ಹನ್ನೊಂದು ಟಿ ಎಮ್ ಸಿ ನೀರು ಹರಿದು ಹೋಗೈತಿ ಕೆಳ ರಾಜ್ಯಕ್ಕೆ. ಮತ್ತೀಗ ಒಂದು ಅಧಿವೇಶನನೂ ಮುಗೀತು. ಇದರಿಂದ ಇನ್ನು ಈ ಅಧಿವೇಶನ ಮುಗಿದ ಮೇಲೆ ನೆಕ್ಸ್ಟ್ ಬಜೆಟ್ ಸೆಷನ್ನಿಗೆ ತಯಾರಿ ಚಾಲು ಆಕತಿ. ಆ ಟೈಮ್ನ್ಯಾಗ ಅನುದಾನ ಹಂಚಿಕೆ ಯಾವ್ಯಾವ ಇಲಾಖೆಗೆ ಎಷ್ಟೆಷ್ಟು ಮಾಡ್ಬೇಕು ಅನ್ನೋದು ಒಂದು ಎಲ್ಲ ಚರ್ಚೆ ಚಾಲು ಆಕ್ಕವು. ಆ ಸಂದರ್ಭದಲ್ಲಿ ಈ ನಮ್ಮ ಮುಳುಗಡೆ ಆಗುವಂಥ ಏರಿಯಾದ ಜನಪ್ರತಿನಿಧಿಗಳು, ಆಮೇಲೆ ಮುಂದೆ ನೀರಾವರಿ ಆಗಿ ಫಲಾನುಭವಿ ಆಗುವಂಥ ಕ್ಷೇತ್ರದ ಜನಪ್ರತಿನಿಧಿಗಳು ಸರ್ಕಾರದ ಗಮನಕ್ಕೆ ಅವ್ರು ಏನು ಆರ್ಡ್ರ್ ಆದೇಶ ಮಾಡ್ಯಾರಲ್ಲ ಅದನ್ನು ಗಮನಕ್ಕೆ ತಂದು ಒತ್ತಾಯ ಮಾಡಬೇಕು. ಇಲ್ದಿದ್ರೆ ಮಾತು ತಪ್ಪಿದ ಸರ್ಕಾರ ಆಕ್ಕತಿ ಅಂಥೇಳಿ ಒಂದು ಶಾಪಕ್ಕೆ ಗುರಿ ಆಗಬಾರ್ದು. ಈಗೇನೈತಿ, ಬರುವ ವರ್ಷ ಸರ್ಕಾರ ಕೊಟ್ಟ ಮಾಹಿತಿ ಪ್ರಕಾರನ ಲೆವೆನ್ ಒನ್ ಆಗಿ ಉಳ್ ಮುಂದಿನ ಹಂತದಾಗನ ಮುಳುಗಡೆ ಆಗುವಂಥ ಜಮೀನು ಇಪ್ಪತ್ತೊಂಬತ್ತು ಸಾವಿರದ ಐದುನೂರ ಅರವತ್ತೆಂಟು ಎಕರೆ ಐತಿ. ಇದಕ್ಕೆ ನೀವು ನಲ್ವತ್ತು ಲಕ್ಷ ರೂಪಾಯಿದಂತೆ ಕೊಟ್ರೆ ಹನ್ನೊಂದು ಸಾವಿರದ ಎಂಟುನೂರ ಇಪ್ಪತ್ತೇಳು ಕೋಟಿ ರೂಪಾಯಿ ಬೇಕಾಕೈತಿ. ಕಾಲುವೆಗಾಗಿ ಹನ್ನೆರಡು ಸಾವಿರದ ಏಳ್ನೂರ ಎಪ್ಪತ್ತೈದು ಲೆವೆನ್ ಒನ್ ಹಾಗೂ ಮುಂದಿನ ಹಂತದೊಳಗೈತಿ. ಇದಕ್ಕೆ ಮೂವತ್ತು ಲಕ್ಷ ರೂಪಾಯಿ ಪ್ರತಿ ಎಕರೆ ಕೊಟ್ರೆ ಮೂರು ಸಾವಿರದ ಎಂಟುನೂರ ಮೂವತ್ತೆರಡು ಕೋಟಿ ಆಗ್ತದೆ. ಹಿಂಗೆ ಒಟ್ಟು ಹದಿನೈದು ಸಾವಿರದ ಆರುನೂರ ಅರವತ್ತು ಕೋಟಿ ರೂಪಾಯಿ ಆಕತಿ. ನೀವು ಈ ಬಜೆಟ್ನ್ಯಾಗ ಹದಿನೆಂಟು ಸಾವಿರ ಕೋಟಿ ಇಟ್ರೆ ಈಗೇನು ನೋಟಿಫಿಕೇಷನ್ ಮಾಡ್ಯಾರಲ್ಲ ಇವನ್ನೆಲ್ಲ ಕ್ಲಿಯರ್ ಮಾಡಕ್ಕೆ ಬರ್ತೈತಿ. ಮತ್ತು ಇನ್ನು ಇದಾದ್ಮೇಲೂ ಮುಳುಗಡೆ ಆಗುವಂಥ ಜಮೀನು ನಲ್ವತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತೆರಡು ಎಕರೆ ಭೂ ಸ್ವಾಧೀನ ಮಾಡ್ಬೇಕಾಕತಿ. ಅಧಿಸೂಚನೆ ಹೊರಡಿಸಿ ಕೆನಾಲ್ಕು ಹದಿನೈದು ಸಾವಿರದ ನಾಲ್ಕುನೂರ ಮೂವತ್ತೊಂದು ಎಕರೆ ಉಳಿಬೇಕು ಉಳಿತೈತಿ. ಈಗ ಏನಾಗೈತೆ ಅಂದ್ರೆ, ನನಗಿದ್ದ ಮಾಹಿತಿ ಪ್ರಕಾರ ಮತ್ತು ಸರ್ಕಾರನೂ ತನ್ನ ಮಾಹಿತಿ ಕೊಟ್ಟದ್ರಾಗ ಬಾಗಲಕೋಟೆ ನವನಗರಕ್ಕೆ ತೊಗೊಂಡ ತೊಗೊಂಡಂಥ ಹದಿನೈದು ಸಾವಿರದ ಇದು ಒಂದು ಸಾವಿರದ ಐದುನೂರ ನಲ್ವತ್ತಾರು ಎಕರೆಗೆ ಇಪ್ಪತ್ತ್ಮೂರು ಕೋಟಿ ರೂಪಾಯಿ ನ್ಯಾಯಾಲಯದ ಆದೇಶ ಆಗಿದೆ ಅಂತೈತಿ. ಅದು ಈಗ ಮತ್ತೆ ಬಡ್ಡಿ ಆಮೇಲೆ ಮತ್ತೆ ಹೊಸ ಆದೇಶ ಮೂವತ್ತು ಕೋಟಿವರೆಗೆ ಆಗ್ಯಾವ ಥರ. ಹಿಂಗಾದ್ರೆ ಅಲ್ಲೇ ನಲ್ವತ್ತ್ಮೂರು ಸಾವಿರದ ಮುನ್ನೂರ ಎಂಬತ್ತು ಕೋಟಿ ರೂಪಾಯಿ ಹೋಕ್ಕತಿ. ಈ ನಲ್ವತ್ತ್ಮೂರು ಸಾವಿರದ ಮುನ್ನೂರ ಎಂಬತ್ತು ಕೋಟಿ ರೂಪಾಯಿ ಕೆಳಗಿನ ನ್ಯಾಯಾಲಯದ ಆದೇಶನ ಉಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯ ಅದು ಎತ್ತಿ ಹಿಡಿದು ಅಂದ್ರೆ ಒಂದು ಎರಡು ಮೂರು ವರ್ಷದ ಅನುದಾನ ಈಗೇನು ಹದಿನೆಂಟು ಸಾವಿರ ಅಂದಾರಲ್ಲ, ಇವು ಅಲ್ಲೇ ಹೋಗಿಬಿಡ್ತೈತಿ. ಮತ್ತು ನಮ್ಮ ಸಂತ್ರಸ್ತರ ಗತಿ ಹಿಂಗೆ ಮೊದಲಿನಂಗೆ ತ್ರಿಶಂಕುನ ಆಗಿ ಉಳಿತೈತಿ. ಇದು ಆಗಬಾರ್ದಪ್ಪ ಅಂದ್ರೆ ಆಮೇಲೆ ಸರ್ಕಾರಕ್ಕೆ ಒಂದು ವೇಳೆ ಹಣ ಒದಗಿಸುವಂಥ ಸಾಮರ್ಥ್ಯ ಅಂದ್ರೆ ಹಣ ಒದಗಿಸ್ಲಿಲ್ಲ ಅಂದರೆ ನನ್ನ ಹತ್ರ ನಾವೊಂದು ಸರ್ಕಾರಕ್ಕೆ ಅಥವಾ ಸಂಬಂಧಿಸಿದವ್ರಿಗೆ ಒಂದು ಸಲಹೆ ಕೊಡೋಕೆ ಇಚ್ಛೆ ಪಡ್ತೀನಿ. ಅದೇನಪ್ಪ ಅಂದ್ರೆ, ಮೊನ್ನೆ ಇಪ್ಪತ್ತೊಂದನೇ ತಾರೀಕು, ಡಿಸೆಂಬರ್ ಇಪ್ಪತ್ತೊಂದಿದೆ, ಬಾಗಲಕೋಟೆ ಒಳಗೆ C M D C M ಅವ್ರನ್ನ ಸನ್ಮಾನ ಮಾಡೋನು, ನ್ಯಾಯಯುತ ಬೆಲೆ ಘೋಷಣೆ ಮಾಡ್ಯಾರ ಅಂತೇಳಿ ಅದಕ್ಕೊಂದು ಪೂರ್ವಭಾವಿ ಸಭೆ ಕರೆದಾಗ ನಮ್ಮ ಸಚಿವರು ಏನು ಹೇಳಿದರು, ಬೆಳಗಾವಿ ಅಧಿವೇಶನದೊಳಗೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಕುರಿತು ನಾವು ಮುಳುಗಡೆಯಾಗುವಂಥ ಜನಪ್ರತಿನಿಧಿಗಳು ಎಷ್ಟು ಆಗ್ರಹ ಒತ್ತಾಯ ಮಾಡಿದರು, ಇವರಷ್ಟನ ಮುಂದೆ ನೀರಾವರಿ ಆಗುವ ಫಲಾನುಭವಿ ಕ್ಷೇತ್ರದ ಜನಪ್ರತಿನಿಧಿಗಳು ಒತ್ತಾಯ ಮಾಡಿದ್ರೆ ಅದಕ್ಕೊಂದು ಹೆಚ್ಚಿನ ಶಕ್ತಿ ಬರ್ತಿತ್ತು, ಸರ್ಕಾರದ ಮೇಲೆ ಒತ್ತಡ ಬೀಳ್ತಿತ್ತು. ಅವರು ಯಾರೂ ಇದ್ರ ಬದಲಿ ಮಾತಾಡಲಿಲ್ಲ ಅಂತೇಳಿ ಅವರೊಂದು ವಿಷಾದ ವ್ಯಕ್ತಪಡಿಸಿದ್ರು. ಅವ್ರು ಮಾತಾಡಿದ್ರಂದ್ರೆ ಇದಕ್ಕೊಂದು ಬೆಲೆ ಹೆಚ್ಚಾಕಿತ್ತು ಮತ್ತು ಅವರಿಗೆ ನೀರು ತೊಗೊಳ್ಬೇಕನ್ನೋ ಆಸಕ್ತಿ ಐತೋ ಇಲ್ಲೋ ಒಂದು ಗೊತ್ತಾಗಂಗಿಲ್ಲ, ಗೊತ್ತಾಗೋಲ್ದು. ಹೀಗಾಗಿ ಒಂದು ಅವ್ರ ಕೆಳಗಿನವ್ರಿಗೆ ನೀರು ಬಳಕೆ ಮಾಡ್ಬೇಕನ್ನೋ ಆಸಕ್ತಿ ಇರದೇ ಇದ್ದ ಪಕ್ಷದಲ್ಲಿ, ಸರ್ಕಾರಕ್ಕೆ ಹಣ ಹೊಂದಾಣಿಕೆ ಮಾಡದೇ ಇದ್ದ ಪಕ್ಷದಲ್ಲಿ, ನಾವು ಮುಳುಗಡೆ ಸಂತ್ರಸ್ತರಿಗೆ ಕಳೆದ ಹತ್ತು ಹನ್ನೊಂದು ವರ್ಷದಿಂದ ನೋಟಿಸ್ ಕೊಡೋದು, ನಾವು ಯಾವುದೇ ವ್ಯವಹಾರ, ಯಾವುದೇ ರೀತಿ ಸಾಲ, ವರ್ಗಾವಣೆ, ಮಾರಾಟ ಯಾವುದೂ ಆಗ್ತಾಯಿಲ್ಲ. ಅದಕ್ಕೆ ನಾವೊಂದು ಸರ್ಕಾರಕ್ಕೊಂದು ವಿನಂತಿ ಮಾಡ್ತೀನಿ. ಏನಪ್ಪ ಅಂದ್ರೆ, ಈ ಸರ್ಕಾರದ ಉದ್ದೇಶ ಏನೈತಿ, ಒಂದು ಎಪ್ಪತ್ತು ಸಾವಿರ ಕೋಟಿ ಖರ್ಚಾಕತ್ತ, ಮೂರನೇ ಹಂತಕ್ಕೆ ಒದಗಿಸಿದ ಒಂದುನೂರ ಮೂವತ್ತು ಟಿ ಎಮ್ ಸಿ ನೀರು ಬಳಕೆ ಮಾಡಿ ಐದು ಲಕ್ಷ ತೊಂಬತ್ನಾಲ್ಕು ಸಾವಿರ ಹೆಕ್ಟೇರ್ ಅಂದ್ರೆ ಸರ್ಸಾಧಾರಣ ಹೆಚ್ಚು ಕಡಿಮೆ ಹದಿನೈದು ಲಕ್ಷ ಎಕರೆಗೆ ನೀರಾವರಿ ಮಾಡೋಣ ಅನ್ನೋ ಒಂದು ಉದ್ದೇಶ ಐತಿ. ಆದ್ರೆ ಅವ್ರು ಕೆಳಗಿನವ್ರಿಗೆ ಯಾರಿಗೆ ನೀರಾವರಿ ಆಕೈತಿ ಅವ್ರಿಗೆ ನೀರು ನಿನ್ ನೀರಾವರಿ ಅದನ್ನು ಯೋಜನೆ ಮುಗಿಸಿ ನಮ್ಗೆ ನೀರು ಮಾಡಿಕೊಡ್ರಿ ಅಂತ ಕೇಳೋದು ಅವ್ರದ್ದು ಇದೂ ಇಲ್ಲ, ಆಸಕ್ತಿನೂ ಇಲ್ಲ, ಇಚ್ಛಾಶಕ್ತಿನೂ ಇಲ್ಲ. ಮತ್ತು ಸರ್ಕಾರನೂ ಇದು ಏನಪ್ಪ ಇದಕ್ಕೇನು ಹಣ ಹೊಂದ್ಸೋದು ಅಂಥೇಳಿ ಒಂದು ಇದು ಮಾಡ್ತಾರೆ. ನಂದು ಒಂದು ಸಲಹೆ ಏನಪ್ಪ ಅಂದ್ರೆ, ಈ ನೂರ ಮೂವತ್ತು ಟಿ ಎಮ್ ಸಿ ಇದೇನೈತಿ ಐದುನೂರ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರು ನಿಂದ್ರಿಸಿದ ಆಕೈತಿ. ಈಗ ಕೇಸ ಸುಪ್ರೀಂ ಕೋರ್ಟ್ನಾಗ ಐತಿ, ಸುಪ್ರೀಂ ಕೋರ್ಟ್ನಾಗ ಫೈನಲ್ ಜಜ್ಮೆಂಟ್ ಆಗಬೇಕು. ಜಜ್ಮೆಂಟ್ ಆದಮೇಲೆ ಕೇಂದ್ರ ಸರ್ಕಾರ ಗ್ಯಾಜೆಟ್ ಮಾಡಬೇಕು. ಗೆಜೆಟ್ ಮಾಡಿದ ಮೇಲೆ ನಾವು ನೀರು ನಿಂದ್ರಸಕ್ಕೆ ಬರ್ತೈತೆ ಅಂತ ಹೇಳಿ ಒಂದು ಸಾಮಾನ್ಯ ಎಲ್ಲರಿಗೂ ತಿಳುವಳಿಕೆ. ಅದ್ರ ಬದಲಿ ನಮ್ಗೆ ತಕರಾರು ಮಾಡಿದವರು ಆಂಧ್ರ ತೆಲಂಗಾಣದವರು. ನಮ್ಮ ಸರ್ಕಾರನ ಆಂಧ್ರ ತೆಲಂಗಾಣ ಕೂಡದ ಚರ್ಚೆ ಮಾಡೋದು, ಮಾಡಿ ಒಂದು ಒಪ್ಪಂದಕ್ಕೆ ಬರೋದು. ನೋಡ್ರಿ, ನಮ್ಮಲ್ಲಿ ಡ್ಯಾಮ್ ಐತಿ, ನೀರು ನಿಂದ್ರಸಕ್ಕೆ ವ್ಯವಸ್ಥೆ ಐತಿ, ಆಮೇಲೆ ನಾವು ನೂರ ಮೂವತ್ತು ಟಿ ಎಮ್ ಸಿ ನೀರು ಸ್ಟಾಕ್ ಮಾಡ್ತೀವಿ. ನೀವು ಆಲ್ರೆಡಿ ಏನು ಇರಿಗೇಷನ್ ಮಾಡೀರಿ, ಅದ್ರಾಗ ಇನ್ನೊಂದು ಹತ್ತು ಲಕ್ಷ ಹೆಕ್ಟೇರ್ ಅಂದ್ರೆ ಇಪ್ಪತ್ತೈದು ಲಕ್ಷ ಎಕರೆಗೆ ಎರಡನೇ ಬೆಳೆಗೆ ನೀವು ನೀರು ಕೊಡೋಕೆ ನಮ್ಮ ಕಡೆಯಿಂದ ಸಾಧ್ಯ ಐತಿ. ಏನು ಡ್ಯಾಮ್ನಾಗ ನೀರು ನಿಂದಿರ್ಸೋದು ನೂರ ಮೂವತ್ತು ಟಿ ಎಮ್ ಸಿ. ಈಗ ಹೆಂಗೆ ಕಾವೇರಿಯಾಗ ಬಿಳಿಗುಂಡ್ಲು ಅಂತೇಳಿ ಒಂದು ಬಾರ್ಡ್ರಕ್ಕೊಂದು ನೀರು ಮಾಪನ ಕೇಂದ್ರ ಐತಿ, ಹಂಗೆ ಜುರಾಲ ಡ್ಯಾಮ್ ಬ್ಯಾರೇಜ್ ಐತಲ್ಲ ಡ್ಯಾಮ್, ಅದಕ್ಕಿಂತ ಮೊದಲು ನಾರದ ಗಡ್ಡೆ ಅದು ಐತಿ, ಅಲ್ಲಿ ಒಂದು ವಾಟರ್ ಫ್ಲೋ ಮೆಜರ್ಮೆಂಟ್ ಸಿಸ್ಟಮ್ ಹಾಕ್ಕೊಳ್ಳೋದು. ಅವ್ರು ನೂರ ಮೂವತ್ತು ಟಿ ಎಮ್ ಸಿ ಅವ್ರಿಗೇನು ಇಲ್ಲಿ ಹಿಂದೆ ಡ್ಯಾಮ್ ಕಟ್ಬೇಕು ಅನ್ನೋದು ಬರೋಂಗಿಲ್ಲ, ನಂತರ ಪರಿಹಾರ ಕೊಡೋದು ಏನೂ ಇರೋಂಗಿಲ್ಲ. ಈ ನೂರ ಮೂವತ್ತು ಟಿ ಎಮ್ ಸಿ ಅವ್ರು ಹತ್ತು ಲಕ್ಷ ಹೆಕ್ಟೇರ್ ಎರಡನೇ ಬೆಳೆ ಬೆಳ್ಯಾಕ ನೀವು ಕರ್ನಾಟಕ ಸರ್ಕಾರ ನೀರು ರೊಕ್ಕದಂಗೆ ಕೊಡ್ರಿ, ಅದಕ್ಕೆ ಎರಡು ಸಾವಿರ ಕೋಟಿ ರೂಪಾಯಿ ಚಾರ್ಜ್ ಮಾಡಿರಿ, ಇನ್ನೂ ಹೆಚ್ಚಿಗೆ ಮಾಡ್ತಿದ್ರು ಮಾಡಿರಿ. ಈ ಕೆನಾಲ್ದು, ಈ ಆರ್ ಸಿ ಸೆಂಟ್ರದು, ನವನಗರದು ಬಗೆಹರಿಯೋ ಮಟ್ಟ ನಿಮ್ಗೆ ರೊಕ್ಕ ಕೊಡೋದಾಗೋ ಮಟ್ಟ, ಆಮೇಲೆ ಅದು ಎಲ್ಲ ಜಜ್ಮೆಂಟ್ ಆಗಿ ಗೆಜೆಟ್ ಆಗಿ ಒಂದು ವೇಳೆ ನ್ಯಾಷನಲ್ ಪ್ರಾಜೆಕ್ಟ್ ಆಗಿ ಸರ್ಕಾರದಿಂದ ಕೇಂದ್ರ ಸರ್ಕಾರದಿಂದ ಪಾಲುದಾರಿಕೆ ಬಂದ ಮೇಲೆ ನೀವು ಉಳ್ದದ್ದೆಲ್ಲ ಮಾಡೋರು ಇದ್ರಂದ್ರೆ ಅವಾಗ ಇದಕ್ಕೇನು ಮಾಡಿರಿ, ಅವರು ನೀವು ಎರಡು ಸಾವಿರ ಕೋಟಿಗೆ ಮುಗಿಸಿದ್ರಂದ್ರೆ ಈಗ ಮುಳುಗಡೆ ಆಗುವಂಥ ಜಮೀನು ಎಪ್ಪತ್ತೈದು ಸಾವಿರ ಎಕರೆಗೆ ಎಕರೆಗೆ ಎರಡು ಲಕ್ಷ ಕೊಡ್ರಿ ವರ್ಷಕ್ಕೆ ಬೆಳೆ ನಷ್ಟ ಪರಿಹಾರ ಅಂತೇಳಿ. ಎಷ್ಟು ಎಕರೆಗೆ ಎರಡು ಲಕ್ಷ, ಎರಡು ಲಕ್ಷ ಅಂದ್ರೆ ಹದಿನೈದು ನೂರು ಕೋಟಿ ಆಕೈತಿ. ಇನ್ನು ನಿಮ್ಗೆ ಐದುನೂರು ಕೋಟಿ ಉಳಿತೈತಿ ಸರ್ಕಾರಕ್ಕೆ. ಈ ಎರಡು ಲಕ್ಷ ಕೊಟ್ರಿ ಅಂದ್ರೆ ಪ್ರತಿ ವರ್ಷ ಕೊಡ್ರಿ, ಆಮೇಲೆ ನಮ್ಗೆ ನೀರು ಇಳಿದಾಗ ನಮ್ಮ ಬೆಳೆ ಬೆಳ್ಕೊಳಕ್ಕೂ ನಮ್ಗೆ ಆಸ್ಪದ ಕೊಡ್ರಿ. ನಂತರ ನೀವು ಭೂ ಸ್ವಾಧೀನ ಪ್ರಕ್ರಿಯೆ ಹೊರಗಿಡ್ರಿ. ಆಮೇಲೆ ಅದು ಜಜ್ಮೆಂಟ್ ಬಂದಮೇಲೆ ಕೋರ್ಟ್ ಆರ್ಡ್ರ್ ಆದಮೇಲೆ ನಿಮ್ಮ ಹಣಕಾಸಿನ ಹೊಂದಿಕೆ ಆದಮೇಲೆ ನಮ್ಗೆ ಮಾಡಿರಿ. ಅಲ್ಲಿವರೆಗೆ ನಮ್ಗೆ ನೋಟಿಸ್ ಕೊಡೋದು ರದ್ದು ಮಾಡೋದು, ನೋಟಿಸ್ ಕೊಡೋದು ರದ್ದು ಮಾಡೋದು. ಒಮ್ಮೆ ಯಾಕೆ ಇದನ್ನು ಹೇಳ್ತೀನಂದ್ರೆ, ಕೇಂದ್ರ ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಬಜೆಟ್ ಫೆಬ್ರವರಿ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರರ ಮಂಡನೆ ಮಾಡಿದೊಳಗೆ ಅಪ್ಪರ್ ಭದ್ರಾ ಪ್ರಾಜೆಕ್ಟಿಗೆ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಬಜೆಟ್ನಾಗ ಅನೌನ್ಸ್ ಮಾಡಿದ ರೊಕ್ಕ ಇನ್ನೂ ಮೂರು ವರ್ಷ ಆದ್ರೂ ಕೊಟ್ಟಿಲ್ಲ. ಮತ್ತು ಹೆಂಗೆ ಕೇಂದ್ರ ಸರ್ಕಾರ ಬಜೆಟ್ನಿಂದ ಅನೌನ್ಸ್ ಮಾಡಿದ್ದು ಕೊಟ್ಟಿಲ್ಲ ಅಂದ್ರೆ ಈಗ ಇದನ್ನು ಹದಿನೆಂಟು ಸಾವಿರ ಕೋಟಿ ಇಡೋ ಮಟ್ಟ ನಮಗೆ ಸಂಶಯನೇ ಐತಿ. ಇದನ್ನು ಹೇಳಾಕತ್ತದ್ದು ನಿಮಗೆ ದುಡ್ಡು ಇಡದೇ ಇದ್ದ ಪಕ್ಷದಲ್ಲಿ, ಕೆಳಗಿನವ್ರು ನೀರು ಬೇಡದೇ ಇದ್ದ ಪಕ್ಷದಲ್ಲಿ ಈ ವ್ಯವಸ್ಥೆ ಮಾಡಿರಿ ಅಂಥೇಳಿ ನಂದೊಂದು ಇದು ಸಲಹೆ. ಮತ್ತು ನೀವು ಹಂಗೆ ಕಾಗದದಾಗ ಹಿಂದೂ ಸರ್ಕಾರ ಒಂದು ಕಾಗದದಾಗ ಇಷ್ಟು ಕೊಡ್ತೀವಿ ಅಂತ ಆದೇಶ ಕೊಡ್ತಿ, ಹಂಗೆ ನೀವು ಒಂದು ಕೊಟ್ಟು ನಮ್ಮನ್ನು ಅತಂತ್ರ ಇಡೋದು ಬೇಡ. ನಮ್ಮ ಪಾಡಿಗೆ ನಮ್ಮನ್ನು ಬದುಕಾಕೆ ಬಿಡ್ರಿ. ನೀವು ನೀರು ನಿಂದಿರಿಸಿ ಮುಂದಿನವರು ಇಚ್ಛಾ ಇರಲಾರ್ದವ್ರಿಗೆ ನೀರು ಕೊಟ್ಟು ನಮ್ಮನ್ನು ತ್ರಿಶಂಕ ಸ್ಥಿತಿಯೊಳಗೆ ಇಡೋದು ಬೇಡ ಅಂಥೇಳಿ ನಂದೊಂದು ವಿಚಾರ. ನಿಮಗೇನು ಅನಿಸ್ತೈತಿ ಇದನ್ನು ಹೇಳ್ರಿ. ಆಮೇಲೆ ಡಿ ಕೆ ಶಿವಕುಮಾರ್ ಅವರು ಒಂದು ಕ್ಷೇತ್ರದಿಂದ ಒಂದು ಪೈಸಾ ಬಂದಿಲ್ಲ ಅನ್ನೋದಕ್ಕೆ ನಾ ಅದು ತಪ್ಪು ಕಲ್ಪನೆ ಅನ್ನೋದನ್ನು ಮುಂದಿನ ವಿಡಿಯೋದಾಗ ನಾ ಅದನ್ನು ಅಂಕಿಅಂಶದೊಂದಿಗೆ ಹಂಚ್ಕೊಳಕ್ಕೆ ಬಯಸ್ತೀನಿ. ನಮಸ್ಕಾರ.